ನಮಸ್ಕಾರ ಸ್ನೇಹಿತರೆ, ಮನಿ ಟಾಕ್ಸ್ ಕನ್ನಡದ ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ಉಪಯುಕ್ತ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನೀವೇನಾದರೂ ಹೊಸ ಕಾರು, ಅದರಲ್ಲೂ ಮುಖ್ಯವಾಗಿ ಎಸ್ ಯು ವಿ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಹಾಗಾದರೆ ನಿಮಗೊಂದು ಗುಡ್ ನ್ಯೂಸ್ ಇದೆ. ಹೌದು, ಈಗ ಮಾರುಕಟ್ಟೆಯಲ್ಲಿ ಕಾರುಗಳ ಮೇಲೆ ಭರ್ಜರಿ ಆಫರ್ಗಳ ಮಳೆ ಸುರಿತಾ ಇದೆ. ಬರೋಬ್ಬರಿ ಮೂರು ಲಕ್ಷ ರೂಪಾಯಿವರೆಗೂ ಡಿಸ್ಕೌಂಟ್ ಸಿಗ್ತಿದೆ. ಏಕಾಏಕಿ ಕಾರು ಕಂಪನಿಗಳು ಯಾಕೆ ಇಷ್ಟು ದೊಡ್ಡ ಆಫರ್ ಕೊಡ್ತಿವೆ? ಇದಕ್ಕೆ ಕಾರಣ ಟಾಟಾ ಸಿಯಾರಾ ಎಂಟ್ರಿ. ಕ್ರೇಟಾ, ಸೆಲ್ಟೋಸ್, ಗ್ರ್ಯಾಂಡ್ ವಿಟಾರಾ ಅಂತ ಪಾಪ್ಯುಲರ್ ಕಾರುಗಳ ಮೇಲೆ ಎಷ್ಟೆಷ್ಟು ರಿಯಾಯಿತಿ ಸಿಗ್ತಾ ಇದೆ? ಬನ್ನಿ, ಇಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Money Talks Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಟಾಟಾ ಎಂಟ್ರಿ, ಪ್ರತಿಸ್ಪರ್ಧಿ ಕಂಪನಿಗಳಿಗೆ ನಡುಕ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ ಈಗ ವರ್ಷದ ಕೊನೆ, ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಎಂಡ್ನಲ್ಲಿದ್ದೀವಿ. ಸಾಮಾನ್ಯವಾಗಿ ಡಿಸೆಂಬರ್ನಲ್ಲಿ ಎಲ್ಲ ಕಂಪನಿಗಳು ತಮ್ಮ ಹಳೆ ಸ್ಟಾಕ್ ಕ್ಲಿಯರ್ ಮಾಡೋಕೆ ಆಫರ್ ಕೊಡೋದು ಕಾಮನ್. ಆದರೆ ಈ ಸಲದ ಕಥೆಯೇ ಬೇರೆ. ಈ ಬಾರಿ ಮಿಡ್ ಸೈಜ್ ಎಸ್ಯುವಿ ಮಾರುಕಟ್ಟೆಯಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಇದಕ್ಕೆ ಮುಖ್ಯ ಕಾರಣ ಟಾಟಾ ಸಿಯೆರಾ. ಟಾಟಾ ಸಂಸ್ಥೆಯ ಈ ಹೊಸ ಕಾರು ಮಾರುಕಟ್ಟೆಗೆ ಲಗ್ಗೆ ಇಡ್ತಾ ಇದ್ದಂತೆ ಪ್ರತಿಸ್ಪರ್ಧಿ ಕಂಪನಿಗಳಾದ ಹುಂಡೈ, ಕಿಯಾ, ಮಾರುತಿ ಸುಜುಕಿ ಮತ್ತು ಸ್ಕೋಡಾ ಕಂಪನಿಗಳು ಅಲರ್ಟ್ ಆಗಿವೆ. ಎಲ್ಲಿ ತಮ್ಮ ಗ್ರಾಹಕರು ಟಾಟಾ ಕಡೆ ಶಿಫ್ಟ್ ಆಗ್ಬಿಡ್ತಾರೋ ಅನ್ನೋ ಭಯ ಶುರುವಾಗಿದೆ. ಹೀಗಾಗಿ ಎರಡು ಸಾವಿರದ ಇಪ್ಪತ್ತಾರರ ಹೊಸ ಸ್ಟಾಕ್ ಬರೋದಿಕ್ಕೂ ಮುಂಚೆ ಈಗಿರೋ ಕಾರ್ಗಳನ್ನ ಸೇಲ್ ಮಾಡೋಕೆ ದೊಡ್ಡ ಮಟ್ಟದ ಡಿಸ್ಕೌಂಟ್ ಘೋಷಣೆ ಮಾಡಿವೆ. ಹಾಗಾದ್ರೆ ಯಾವ ಕಾರಿನ ಮೇಲೆ ಎಷ್ಟು ಹಣ ಉಳಿತಾಯ ಮಾಡಬಹುದು? ಇಲ್ಲಿದೆ ನೋಡಿ ಕಂಪ್ಲೀಟ್ ಲಿಸ್ಟ್. ಸ್ಕೋಡಾ ಕುಶಾಕ್ ಮತ್ತು ಫೋಕ್ಸ್‌ವ್ಯಾಗನ್ ಟೈಗನ್. ಸ್ನೇಹಿತರೆ, ಅತಿ ಹೆಚ್ಚು ಡಿಸ್ಕೌಂಟ್ ಸಿಗ್ತಾ ಇರೋದು ಸ್ಕೋಡಾ ಮತ್ತು ಫೋಕ್ಸ್‌ವ್ಯಾಗನ್ ಕಾರುಗಳ ಮೇಲೆ. ಈ ಕಾರುಗಳ ಆಯ್ದ ಮಾಡೆಲ್ಗಳ ಮೇಲೆ ಬರೋಬ್ಬರಿ ಮೂರು ಲಕ್ಷ ರೂಪಾಯಿವರೆಗೂ ಬೆನಿಫಿಟ್ ಸಿಗ್ತಾ ಇದೆ. ಇದಕ್ಕೆ ಇನ್ನೊಂದು ಕಾರಣ ಏನಪ್ಪಾ ಅಂದ್ರೆ, ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಶಾನ್ನ ಹೊಸ ಫೇಸ್ ಲಿಫ್ಟ್ ಮಾಡೆಲ್ ಲಾಂಚ್ ಆಗ್ತಾ ಇದೆ. ಸೊ ಹಳೆ ಸ್ಟಾಕ್ ಖಾಲಿ ಮಾಡೋಕೆ ಕಂಪನಿ ಈ ಪರಿ ಆಫರ್ ಕೊಡ್ತಿದೆ. ಇನ್ನು ಆಫರ್ ನೀಡೋದ್ರಲ್ಲಿ ನಮ್ಮ ಮಾರುತಿ ಸುಜುಕಿ ಕೂಡ ಹಿಂದೆ ಬಿದ್ದಿಲ್ಲ. ಗ್ರ್ಯಾಂಡ್ ವಿಟಾರ ಮೇಲೆ ಕಂಪನಿ ಬರೋಬ್ಬರಿ ಎರಡು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ರೂಪಾಯಿ ರಿಯಾಯಿತಿ ನೀಡ್ತಿದೆ. ಅಷ್ಟೇ ಅಲ್ಲ, ಇದರ ಜೊತೆಗೆ ಐದು ವರ್ಷಗಳ ಎಕ್ಸ್ಟೆಂಡೆಡ್ ವ್ಯಾರಂಟಿ ಕೂಡ ಉಚಿತವಾಗಿ ಸಿಗ್ತಿದೆ. ಇನ್ನು ನೀವೇನಾದ್ರೂ ಹೋಂಡಾ ಪ್ರಿಯರಾಗಿದ್ರೆ ಎಲಿವೇಟ್ ಕಾರಿನ ಮೇಲೆ ಒಂದು ಪಾಯಿಂಟ್ ಏಳು ಆರು ಲಕ್ಷ ರೂಪಾಯಿವರೆಗೂ ಬೆನಿಫಿಟ್ಸ್ ಪಡ್ಕೋಬಹುದು. ಇನ್ನು ಕಿಯಾ ಸೆಲ್ಟೋಸ್ ವಿಷಯಕ್ಕೆ ಬರೋದಾದ್ರೆ, ಜನವರಿ ಎರಡರಂದು ಕಿಯಾ ಸೆಲ್ಟೋಸ್ ಎರಡು ಸಾವಿರದ ಇಪ್ಪತ್ತಾರರ ಹೊಸ ಮಾಡೆಲ್ ಬೆಲೆ ಅನೌನ್ಸ್ ಆಗಲಿದೆ. ಹೀಗಾಗಿ ಈಗಿರೋ ಔಟ್ ಗೋಯಿಂಗ್ ಮಾಡೆಲ್ ಮೇಲೆ ಒಂದು ಪಾಯಿಂಟ್ ಒಂದು ಎಂಟು ಲಕ್ಷ ರೂಪಾಯಿ ಆಫರ್ ನಡೀತಿದೆ. ಮತ್ತೊಂದು ಕಡೆ ಹುಂಡೈ ಕ್ರೇಟಾಗೆ ಎಲ್ಲಿಲ್ಲದ ಡಿಮ್ಯಾಂಡ್ ಇರೋದ್ರಿಂದ ಇವರು ಸಾಮಾನ್ಯವಾಗಿ ಆಫರ್ ಕೊಡೋದೇ ಇಲ್ಲ. ಆದರೆ ಪೆಟ್ರೋಲ್ ವೇರಿಯಂಟ್ ಮೇಲೆ ಮೂವತ್ತು ಸಾವಿರ ರೂಪಾಯಿ ಆಫರ್ ಇದೆ ಅಂತ ಕಂಪನಿ ಹೇಳ್ತಾ ಇದೆ. ಆದರೆ ಒಳಗಿನ ಸುದ್ದಿ ಏನಂದ್ರೆ, ಕೆಲವು ಡೀಲರ್ಗಳು ಸ್ಟಾಕ್ ಕ್ಲಿಯರ್ ಮಾಡೋಕೆ ತಮ್ಮ ಕಡೆಯಿಂದಾನೇ ಎಪ್ಪತ್ತು ಸಾವಿರ ರೂಪಾಯಿವರೆಗೂ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ನೀವು ಶೋರೂಮ್ಗೆ ಹೋಗಿ ಬಾರ್ಗೇನ್ ಮಾಡೋದು ಬೆಸ್ಟ್. ಸ್ನೇಹಿತರೆ, ಒಂದು ವಿಷಯ ಮಾತ್ರ ನೆನಪಿರಲಿ, ಎಲ್ಲ ಆಫರ್ಗಳು exchange bonus, loyalty benefits, corporate discount ಸೇರಿರುತ್ತೆ. ಹೇಗಿದೆ ಟಾಟಾ ಸಿಯೆರಾ ಹವಾ? ಇಷ್ಟೆಲ್ಲ ರಿಯಾಯಿತಿ ಕೊಡೋಕೆ ಕಾರಣ ಆಗಿರೋ ಟಾಟಾ ಸಿಯೆರಾ ಕಥೆ ಏನಾಯ್ತು ಅಂತ ಕೇಳ್ತೀರಾ? ಸ್ನೇಹಿತರೆ, ಟಾಟಾ ಸಿಯೆರಾ ಬುಕಿಂಗ್ ಓಪನ್ ಆದ ಮೊದಲ ದಿನವೇ, ಅಂದ್ರೆ ಡಿಸೆಂಬರ್ ಹದಿನಾರರಂದೇ ಬರೋಬ್ಬರಿ ಎಪ್ಪತ್ತು ಸಾವಿರ ಕನ್ಫರ್ಮ್ ಬುಕ್ಕಿಂಗ್ ಆಗಿದೆ. ಅಷ್ಟೇ ಅಲ್ಲ, ಸುಮಾರು ಒಂದು ಪಾಯಿಂಟ್ ಮೂರು ಐದು ಲಕ್ಷ ಜನ ಕಾರು ಖರೀದಿಸೋಕೆ ಆಸಕ್ತಿ ತೋರಿಸಿದ್ದಾರೆ. ಅಷ್ಟರ ಮಟ್ಟಕ್ಕೆ ಜನರು ಟಾಟಾ ಕಾರಿಗೆ ಮುಗಿಬಿದ್ದಿದ್ದಾರೆ. ಟಾಟಾ ಸಿಯೆರಾ ಬೆಲೆ ಹನ್ನೊಂದು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷದಿಂದ ಶುರುವಾಗಿ ಇಪ್ಪತ್ತೊಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷದವರೆಗೂ ಇದೆ. ಸ್ಮಾರ್ಟ್ ಪ್ಲಸ್, ಪ್ಯೂರ್, ಅಡ್ವೆಂಚರ್ ಹೀಗೆ ಒಟ್ಟು ಏಳು ವೇರಿಯಂಟ್ಗಳಲ್ಲಿ ಈ ಕಾರು ಲಭ್ಯ ಇದೆ. ಸೊ ಸ್ನೇಹಿತರೆ, ಇದಿಷ್ಟು ಸದ್ಯದ ಕಾರು ಮಾರುಕಟ್ಟೆಯ ಪರಿಸ್ಥಿತಿ. ಒಂದ್ ಕಡೆ ಟಾಟಾ ಸಿಯೆರಾದ ಹವಾ, ಇನ್ನೊಂದು ಕಡೆ ಕಾಂಪಿಟೇಟರ್ಗಳ ಭರ್ಜರಿ ಡಿಸ್ಕೌಂಟ್. ನೀವೇನಾದ್ರೂ ಹೊಸ ಕಾರ್ ತಗೋಬೇಕು ಅಂದ್ಕೊಂಡಿದ್ರೆ ಇದು ಪರ್ಫೆಕ್ಟ್ ಟೈಮ್ ಅಂತ ಹೇಳಬಹುದು. ಮೂರು ಲಕ್ಷ ರೂಪಾಯಿವರೆಗೂ ಉಳಿತಾಯ ಆಗುತ್ತೆ ಅಂದ್ರೆ ಯಾಕೆ ಬಿಡಬೇಕು ಅಲ್ವಾ? ನಿಮ್ಮ ಹತ್ತಿರದ ಶೋರೂಮ್ಗೆ ವಿಸಿಟ್ ಮಾಡಿ ಆಫರ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ. ಈ ಲಿಸ್ಟ್ನಲ್ಲಿ ನಿಮ್ಮ ಫೇವ್ರೇಟ್ ಕಾರ್ ಯಾವುದು ಅಥವಾ ನೀವು ಹೊಸ ಟಾಟಾ ಸಿಯೆರಾಗೆ ವೇಟ್ ಮಾಡ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕಾರು ತಗೊಳ್ತಾ ಇದ್ರೆ ಅವರಿಗೂ ಈ ವಿಡಿಯೋ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತ ಆಟೋಮೊಬೈಲ್ ಮತ್ತು ಫೈನಾನ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.